ಜೀವನದಲ್ಲಿ ಕೆಲವರು ನಮ್ಮ ಕನಸುಗಳನ್ನು ನಂಬೋದಿಲ್ಲ. ಅವರು ಹೇಳುತ್ತಾರೆ, ನಿನಗೆ ಆಗೋದಿಲ್ಲ, ಅದು ಅಸಾಧ್ಯ, ನಿನ್ನಿಂದ ಸಾಧ್ಯವಿಲ್ಲ. ಆದರೆ ಇಂತಹ ಮಾತುಗಳೇ ಕೆಲವರ ಹೃದಯದಲ್ಲಿ ಒಂದು ಬೆಂಕಿ ಹಚ್ಚುತ್ತವೆ, ನಾನು ಮಾಡ್ತೀನಿ ಅನ್ನೋ ಹಂಬಲದ ಬೆಂಕಿ. ಒಮ್ಮೆ ಒಬ್ಬ ಯುವಕನಿದ್ದ. ಅವನ ಮನೆ ಬಡತನದಿಂದ ಕೂಡಿತ್ತು. ಕೈಯಲ್ಲಿ ಹಣ ಇರಲಿಲ್ಲ, ಬೆಂಬಲ ಇರಲಿಲ್ಲ. ಆದರೆ ಅವನ ಹೃದಯದಲ್ಲಿ ದೊಡ್ಡ ಕನಸು ಇತ್ತು, ತನ್ನ ಹೆಸರನ್ನು ಎಲ್ಲರೂ ನೆನಪಿಸಿಕೊಳ್ಳಬೇಕು ಅನ್ನೋದು. ಜನರು ಅವನ ಕನಸು ಕೇಳಿ ನಕ್ಕರು. ಅದಕ್ಕೆ ದೊಡ್ಡವರು ಬೇಕು, ನಿನಗೆ ಸಾಧ್ಯವಿಲ್ಲ ಅಂತ ಹೇಳಿದ್ರು. ಆದರೆ ಅವನು ನಗುತ್ತು, ನನ್ನ ಪ್ರಯತ್ನ ನೋಡಿ ಮಾತಾಡಿ ಅಂತ ಹೇಳಿದ. ಅವನು ಬೆಳಗ್ಗೆ ಶ್ರಮಿಸೋಕೆ ಶುರು ಮಾಡಿದ. ಯಾರೂ ನೋಡದಾಗ ಕೆಲಸ ಮಾಡುತ್ತಿದ್ದ. ಯಾರೂ ನಂಬದಾಗ ನಂಬಿಕೆಯಿಂದ ನಿಂತಿದ್ದ. ಅವನ ದಾರಿಯಲ್ಲಿ ಅನೇಕ ಅಡ್ಡಿಗಳು ಬಂದವು. ಕೆಲವೊಮ್ಮೆ ಹೃದಯ ಮುರಿಯುವಂತಹ ಸಂದರ್ಭಗಳೂ ಬಂದವು. ಆದರೂ ಅವನು ನಿಲ್ಲಲಿಲ್ಲ. ಯಾಕೆಂದರೆ ಅವನಿಗೆ ಗೊತ್ತು, ಯಶಸ್ಸು ತಕ್ಷಣ ಸಿಗೋದಿಲ್ಲ, ಆದರೆ ನಿಲ್ಲದೆ ಹೋದ್ರೆ ಖಂಡಿತ ಸಿಗುತ್ತದೆ. ದಿನಗಳು ಹೋಯ್ತು, ತಿಂಗಳುಗಳು ಹೋಯ್ತು, ವರ್ಷಗಳು ಹೋಯ್ತು. ಜನರು ಅವನ ಪ್ರಯತ್ನವನ್ನು ಮತ್ತೆ ಗಮನಿಸೋದಕ್ಕೆ ಶುರು ಮಾಡಿದ್ರು. ಒಂದು ದಿನ ಅವನು ಸಾಧನೆ ಮಾಡಿದ. ಎಲ್ಲರೂ ನಂಬದ ಕನಸು ನಿಜವಾಯಿತು. ಆ ದಿನ ಅವನನ್ನು ಹಿಂದಿನವರು ನೋಡಿ ನಿಶ್ಶಬ್ದರಾಗಿದ್ರು. ಯಾರೂ ನಂಬದವನಿಂದ asadhya sadhane ಆಗಿತ್ತು. ಈ ಕಥೆ ನಮಗೆ ಹೇಳೋ ಪಾಠ ಸ್ಪಷ್ಟ. ಯಶಸ್ಸು ಹಣದಿಂದ ಬರುವುದಿಲ್ಲ, ಬೆಂಬಲದಿಂದ ಬರುವುದಿಲ್ಲ. ಅದು ನಂಬಿಕೆಯಿಂದ, ಶ್ರಮದಿಂದ ಮತ್ತು ಧೈರ್ಯದಿಂದ ಬರುತ್ತದೆ. ನಿನ್ನ ಮೇಲೆ ನಂಬಿಕೆ ಇಡು. ಯಾರೇ ನಿನ್ನಿಂದ ಆಗೋದಿಲ್ಲ ಅಂದ್ರೂ ನಗು ಮತ್ತು ಹೃದಯದೊಳಗೆ ಹೇಳು, ನೀವು ನೋಡ್ತೀರಾ, ನಾನು ಸಾಬೀತು ಮಾಡ್ತೀನಿ. ನಿನ್ನ ಜೀವನದ ಪ್ರತಿಯೊಂದು ಹೋರಾಟಕ್ಕೂ ಅರ್ಥವಿದೆ. ಪ್ರತಿಯೊಂದು ಸೋಲು ನಿನ್ನ ಮುಂದಿನ ಗೆಲುವಿಗೆ ಪಾಠ. ಆದರೆ ನಿಲ್ಬೇಡ, ಹೋರಾಡು, ನಿನ್ನ ಕನಸನ್ನು ನಿಜ ಮಾಡು. ಯಾಕೆಂದರೆ ಒಂದು ದಿನ ನಿನ್ನ ಕಥೆಯೇ ಇತರರಿಗೆ ಪ್ರೇರಣೆ ಆಗುತ್ತದೆ. ಈ Video ಇಷ್ಟ ಆಯ್ತಾ? ಒಮ್ಮೆ ಲೈಕ್, ಕಾಮೆಂಟ್ ಮತ್ತು Subscribe ಮಾಡಿ. ನಿಮ್ಮ ಬೆಂಬಲಕ್ಕೆ ಧನ್ಯವಾದಗಳು.